ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಕೇಳಿದ್ರು ಯಾರ್ಯಾರು ಉದ್ಯೋಗ ಕೊಟ್ರ ಉದ್ಯೋಗ ಕೇಳಿದ್ರೆ ಪಪಡ ಮಾಡಕ್ ಹೋಗಂದ್ರು ಅಂದ್ರೆ ಬಜಿ ಮಾಡಕ್ ಹೋಗಂದ್ರು ನಾಚಿಗೆ ಆಗ್ಬೇಕು ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಳ ಕೊಡಿಬೇಕು ನಾಚಿಗೆ ಬರ್ಬೇಕ್ರಿ ಇದು ಸಣ್ಣ ಕೆಲಸ ನೋಡ್ರಿ ನೀವು ಅವ್ರಿಗೆ ಸುಳ್ಳು ಎಷ್ಟು ಮನವರಿಕೆ ಆಗೈತೆ ಅಂತಂದ್ರ ಜನರನ್ನ ಏನ್ ತಿಳ್ಕೊಂಬಿಟ್ಟಾರಂದ್ರ ನಾವ್ ಇನ್ನೂ ಹತ್ತು ವರ್ಷದಲ್ಲಿ ಇನ್ನೂ ಐದು ವರ್ಷ ಅಂತ ಹೇಳಿಕ ಕೂತು ನಡೀತಿದ್ದ ತಿಳ್ಕೊಂಡ್ಬಿಟ್ಟ ಮೋದಿ ಅವ್ರಿಗೆ ಒಂದೇ ಒಂದು ಬಂಧುಗಳನ್ನೇ ಚುನಾವಣೆ ಬಂದ ತಂದೇ ಒಂದು ಮಾತು ಹೇಳಿದ್ರು ಈ ರಾಜ್ಯದೊಳಗ ಈ ದೇಶದೊಳಗ ನೂರು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ ಎಲ್ಲ ಸ್ಮಾರ್ಟ್ ಸಿಟಿ ಹೇಳಿ ಒಂದೇ ಒಂದು ಸ್ಮಾರ್ಟ್ ಸಿಟಿ ಹೆಸರು ಹೇಳಿ ಅವ್ರು ಸ್ಮಾರ್ಟ್ ಆಗ್ಯಾರ ಮೋದಿಯವ್ರು ಬಹಳ ಸ್ಮಾರ್ಟ್ ಆಗ್ಯಾರ ಒಳ್ಳೆ ಡ್ರೆಸ್ ಹಾಕಂತಾರ ಒಳ್ಳೊಳ್ಳೆ ವಿಮಾನದ ಡ್ರೆಸ್ ತಾಸಿಗೆ ಒಂದು ಡ್ರೆಸ್ ಚೇಂಜ್ ಮಾಡ್ತಾರ ಮತ್ತೆ ಅದ್ರ ಜೊತೆ ಇನ್ನೂ ಒಂದು ಹೊಸದು ಈ ದೇಶದ ಪ್ರಧಾನಮಂತ್ರಿಗಳು ಸಮುದ್ರದ ಆಳಕ್ಕೋಗಿ ಅಲ್ಲಿ ನವಲಗೇರಿ ತಗೊಂಡು ಪೂಜೆ ಮಾಡ್ತಾರ ಯಾರ ಈ ದೇಶದ ಪ್ರಧಾನಮಂತ್ರಿ ಮಾಡಕ್ ಸಾಧ್ಯತೆ ಐತೆ ಯಾವಾಗ ಈ ದೇಶದ ಪ್ರಧಾನಮಂತ್ರಿ ಮಾಡುವಂತ ಕೆಲಸ ಅದ್ರಿಗೆ ತಗೊಂಡು ನಿಂಗಿಂಗ್ ಮಾಡ್ತಾರೆ